ಹೊನ್ನಾವರದ ಎಸ್‌ಡಿಎಂ ಕಾಲೇಜಿನ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬೆಳ್ತಂಗಡಿ ಸಹಯೋಗದಲ್ಲಿ ತಾಲೂಕಿನ ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಸಮಿತಿ ಸ್ವಯಂ ಸೇವಕರಿಗೆ ಜೀವರಕ್ಷಣಾ ಕೌಶಲ್ಯ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮವನ್ನು ಎಸ್‌ಡಿಎಂ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳೆಯರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬನೆ ಸಾಧಿಸಿದ್ದಾರೆ. ವಿಪತ್ತು ನಿರ್ವಹಣಾ ಘಟಕದ ಮೂಲಕ ಸಮಾಜದಲ್ಲಿ ಅನಾಹುತ ಸಂಭವಿಸಿದಾಗ ನೆರವಾಗುವ ಸ್ವಯಂ ಸೇವಕರ ಸೇವಾ ಮನೋಭಾವ ಮೆಚ್ಚಲೇಬೇಕಿದೆ. ಜಿಲ್ಲೆಯ ಶಿರೂರು ದುರಂತದ ಸಮಯದಲ್ಲಿ ಶೌರ್ಯ ತಂಡದ ಸೇವಾ ಕಾರ್ಯವನ್ನು ತಾವೆಲ್ಲರೂ ಗಮನಿಸಿದ್ದು, ತಾಲೂಕಿನಲ್ಲಿ ನೆರೆಹಾವಳಿ, ಬೆಂಕಿ ಅನಾಹುತ ಸಮರದಲ್ಲಿ ಕಾರ್ಯಕರ್ತರು ಸಾಮಾಜಿಕ ಜವಾಬ್ದಾರಿ ತೋರಿಸಿದ್ದಾರೆ. ನಿಮ್ಮ ಕಾರ್ಯಕ್ಕೆ ಈ ದಿನ ತರಬೇತಿ ನೀಡಲಾಗುತ್ತಿದ್ದು, ನೀಡುವ ಉಪಕರಣ ಹಾಗೂ ಮಾಹಿತಿಯನ್ನು ಪಡೆದುಕೊಂಡು ತುರ್ತು ಅನಾಹುತ ಸಂಭವಿಸಿದಾಗ ನೆರವಾಗುವಂತೆ ಸೂಚಿಸಿದರು.
ಅವರು ಶೇಟ್ ಅವರು ಬಂದು ಕೇಳಿದ್ರು ನಮಗೆ, ಮತ್ತೆ ನಿಮ್ಮ ಅಪ್ಲಿಕೇಶನ್ ತಗೊಂಡು ಬರ್ತಾ ಇದ್ರು. ನಮಗೆ ಒಂದು ಸ್ಥಳಾವಕಾಶ ಬೇಕು, ಒಂದು ಸಭೆಯನ್ನು ಮಾಡಲಿಕ್ಕೆ ಮೇಡಮ್ ಕೂಡ ಬಂದಿದ್ರು ಕಾರಣ. ಸೊ ಕಾರಣ ಸ್ಥಳಾವಕಾಶ ನಿಮಗೆ ನಿಮಗಾಗಿಯೇ ಇರುವಂಥದ್ದು ಇದು, ಕಾರಣ ನಿಮ್ಮದೇ ಕಾಲೇಜು. ಹಾಗಾಗಿ ನಮ್ಮ ಅಧ್ಯಕ್ಷರು ಕೂಡ ಅದೇ ಭಾವನೆಯನ್ನು ಹೊಂದಿದ್ದಾರೆ. ಅಧ್ಯಕ್ಷರನ್ನ ಕೇಳಿದಾಗ ನಾವು ಯೂಸ್ವಲಿ ನಾವು ಏನು ಮಾಡ್ತೇವೆ, ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೇವೆ ಈ ಹೊರಗಿನ ಜನ ಬಂದಾಗ. ಯಾಕಂದ್ರೆ ನಿಮ್ಮ ಕಸ ವಿಲೇವಾರಿ ಮಾಡಲಿಕ್ಕೆ ಒಂದು ಮೇಂಟೆನೆನ್ಸ್ ಕಾಸ್ಟ್ ಆಗ್ತದೆ. ಗ್ರಾಮೀಣಾಭಿವೃದ್ಧಿ ಸಂಘಕ್ಕೆ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘಕ್ಕೆ ಯಾವುದೇ ಶುಲ್ಕವನ್ನು ನಾವು ವಿಧಿಸಬಾರದು ಅನ್ನುವಂಥ ತೀರ್ಮಾನ ಮಾಡಿದ್ದೇವೆ. ಕಾರಣ ಇಷ್ಟೇ, ಇದು ನಮ್ಮ ಪೆಟ್ರೋನ್ ಅಂತ ಹೇಳ್ತೀವಿ ನಾವು. ಇವರು ನಮ್ಮ ಪೋ ಮಹಾಪೋಷಕರಾಗಿದ್ದಾರೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಮಹಾವಿದ್ಯಾಲಯದ ಮಹಾಪೋಷಕರಾಗಿರುವ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಮುಕ್ತವಾಗಿ ಯಾವುದೇ ಸಂದರ್ಭದಲ್ಲಿ ಬರ್ಬೋದು. ನಮ್ಮದು ಯಾವುದೇ ಕಾರ್ಯಕ್ರಮಗಳು ಇಲ್ಲದಿದ್ದಾಗ ನಿಮಗೆ ಇನ್ನೊಂದು ಪ್ರದೇಶದಲ್ಲಿ ಈ ಹಾಲ್ ಎಂಗೇಜ್ ಆಗ್ತಾ ಇದೆ, ಮತ್ತೊಂದು ಸ್ಥಳಾವಕಾಶವನ್ನು ಮಾಡಿಕೊಡ್ತೇವೆ. ಹಾಗಾಗಿ ನಿಮ್ಮ ಇಡೀ ದಿವಸದ ಕಾರ್ಯಕ್ರಮ ತುಂಬಾ ಯಶಸ್ಸಿನಿಂದ ಕೂಡಿರಲಿ ಅನ್ನೋದಾಗಿ ಹಾರೈಸ್ತಾ ದೇವರಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Honnavara ಪೊಲೀಸ್ ಠಾಣೆಯ ಪಿಎಸ್ಐ ಸಂಗೀತಾ ಮಾತನಾಡಿ, ಯೋಜನೆಯ ಶೌರ್ಯ ತಂಡವು ಗ್ರಾಮೀಣ ಭಾಗದಲ್ಲಿ ಅನಾಹುತ ಸಂಭವಿಸಿದಾಗ ತುರ್ತಾಗಿ ನೆರವಿಗೆ ಧಾವಿಸಲು ಸಾಧ್ಯವಾಗಲಿದೆ. ಗ್ರಾಮಾಭಿವೃದ್ಧಿ ಯೋಜನೆಯ ಮಹಿಳೆಯರಿಗೆ ಸ್ವಾವಲಂಬಿ ಜೀವನ ನಡೆಸಲು ಆರ್ಥಿಕ ಸಹಕಾರ ನೀಡುವ ಮೂಲಕ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮಹಿಳೆಯು ಸದೃಢವಾಗುವಂತೆ ನೋಡಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ಫೈರ್ ಬರ್ತಾರೆ, ಎಲ್ಲ ಎನ್ ಡಿ ಆರ್ ಎಫ್ ಬರ್ತದೆ, ಎಲ್ಲ ಟೀಮ್ ಬರ್ತದೆ. ಬಟ್ ಎಟ್ ಪ್ರೆಸೆಂಟ್ ನಮಗೆ ಇಮಿಡಿಯೇಟ್ ಆಗಿ ಸಿಗ್ಬೇಕು ಅಂದ್ರೆ ಈಗ ನಿಮ್ ತರ ಒಂದು ಸ್ವಸಹಾಯ ಮಾಡ್ಕೊಂಡು ಯಾರು ಬಂದಿರ್ತೀರಿ ಮುನ್ನೆಲೆಗೆ, ಅವ್ರ ಮುಖಾಂತರ ಜನರಿಗೆ ಬೇಗ ಒಂದು ಹೆಲ್ಪ್ ಆಗ್ತದೆ. ಸೊ ಇನ್ನೂ ಇನ್ನೂ ಹೆಚ್ಚು ಜನ ಬಂದು ಈ ತರ ಒಂದು ಇದಕ್ಕೆ ಸೇರ್ಕೊಳ್ಬೇಕು. ಈ ಒಂದು ಕಾರ್ಯ ಕಾರ್ಯ ಏನಿವತ್ತು ಮಾಡಿದ್ದಾರೆ ಅದು ಉತ್ತಮ ರೀತಿಯಲ್ಲಿ ನಡೀಲಿ, ಮತ್ತೆ ಜನರಿಗೆ ಆ, ಇನ್ನೂ ಹೆಚ್ಚಿನ ರೀತಿಯಿಂದಾಗಿ ಇದ್ರ ಬಗ್ಗೆ ಗೊತ್ತಾಗ್ಲಿ, ಮಾಹಿತಿ ಸಿಗ್ಲಿ, ಇಂಟ್ರೆಸ್ಟ್ ಇಂದ ಬಂದು ಸೇರ್ಕೊಂಡು ಏನೇ ಒಂದು ವಿಪತ್ತು ಬಂದ್ರೆ ಇಮಿಡಿಯೇಟ್ ಆಗಿ ನಿಮ್ಮನ್ನ ನೀವು ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋ ಜೊತೆಗೆ ನಿಮ್ಮ ಸುತ್ತಮುತ್ತಲಿನ ಜನರಿಗೆ ಕೂಡ ಕಾಪಾಡ್ಲಿಕ್ಕೆ ಇದೊಂದು ಉತ್ತಮ ಅವಕಾಶ ಆಗುತ್ತೆ. ಸೊ ಎಲ್ಲ ಎಕ್ವಿಪ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನ ಹೆಂಗ್ ಯೂಸ್ ಮಾಡೋದು ಅನ್ನೋ ಬಗ್ಗೆ ನಿಮ್ಗೆಲ್ಲ ಈಗ ಮಾಹಿತಿ ಕೊಡ್ತಾರೆ. ಸೊ ಹೆಚ್ಚಿನ ತಿಳ್ಕೊಳ್ಳಿ. ನಾವೆಲ್ಲ ಒಂದೊಂದು ವರ್ಷ ಟ್ರೈನಿಂಗ್ ಮಾಡಿದ್ರು ಕೂಡ ಮಾಡ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಸ್ವಲ್ಪ ಬರ್ತದೆ, ನಮ್ದು ಜೀವ ಫಸ್ಟ್ ಯೋಚನೆ ಬರ್ತದೆ. ಬಟ್ ಅದು ನೀವು ಯಾವ್ದು ಎನಿ ಟ್ರೈನಿಂಗ್ ಇಲ್ಲದೇನೆ just for one or two days training ತಗೊಂಡ್ಬಿಟ್ಟು ನೀವು ಮಾಡ್ಲಿಕ್ಕೆ ಧೈರ್ಯ ಮಾಡ್ತೀರಿ ಅಂದ್ರೆ ನಮ್ಗಿಂತ ನೀವು ಗ್ರೇಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಏನಿದೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ಲಿ, ಮತ್ತೆ ನಿಮ್ಮ ಸಂಘ ಏನಿದೆ, ಧರ್ಮಸ್ಥಳ ಗ್ರಾಮೀಣ ಸಂಘ ಏನಿದೆ, ಇನ್ನೂ ಹೆಚ್ಚಿನ ರೀತಿಯಾಗಿ ಬೆಳವಣಿಗೆ ಆಗ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಸೊ ಒಂದು ಈ ಕಾರ್ಯಕ್ರಮಕ್ಕೆ ನನಗೆ ಅತಿಥಿಯಾಗಿ ಇನ್ವೈಟ್ ಮಾಡಿದ್ದಕ್ಕೆ ಮೇಡಮ್ ಅವ್ರಿಗೆ ಮತ್ತೆ ಈ ಸಂಘದ ಎಲ್ಲ ಮುಖಂಡರಿಗೆ ಧನ್ಯವಾದ ಹೇಳ್ತೀನಿ. Thank you so much.
ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ, ಪಟ್ಟಣ ಪಂಚಾಯತ್ ಸದಸ್ಯ ಶಿವರಾಜ್ ಮೇಸ್ತಾ ಮಾತನಾಡಿ, ಯೋಜನೆಯ ಎಲ್ಲಾ ಕಾರ್ಯಕ್ರಮಗಳು ಸಮಾಜಮುಖಿಯಾಗಿದೆ. ಶೌರ್ಯ ತಂಡವು ಪ್ರಾಕೃತಿಕ ದುರಂತ ಸಮಯದಲ್ಲಿ ನೆರವಾಗುವ ಜೊತೆ ನೊಂದವರ ಜೊತೆ ಕೈಜೋಡಿಸುವ ಸಂಘಟನೆಯಾಗಿದೆ. ಈ ದಿನ ನೀಡಲಾಗುವ ತರಬೇತಿಯ ಸದುಪಯೋಗ ಪಡೆದುಕೊಳ್ಳುವಂತೆ ಸ್ವಯಂ ಸೇವಕರಿಗೆ ಕರೆ ನೀಡಿದರು.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ನಮ್ಮ ಶ್ರೀಯುತ ನಾವುಂದರು ಹತ್ತಿರದಲ್ಲೇ ಆ ಒಂದು ಶೌರ್ಯ ನಮ್ಮ ಸಮಿತಿಯವರು ಇದ್ದರೆ ಆವಾಗಿದಾವಾಗ ಎಲ್ಲಾದರೂ ಒಂದು ಒಂದು ಏರಿಯಾದಲ್ಲಿ ಒಂದು ಏನೋ ಬೆಂಕಿ ಆಯ್ತು ಬಿತ್ತು ಅಪ ಅಥವಾ ಯಾರಾದರೂ ನದಿಯಲ್ಲಿ ಮುಳುಗ್ತಾ ಇದ್ದಾರೆ ಹೇಳಿದಾಗ ಅಲ್ಲೇ ಹತ್ತಿರದವರನ್ನ ಕರೆಸಿದ ಕೂಡಲೇ ನಾವು ಅವನನ್ನು ಬಚಾವ್ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಅದು ಬಿಟ್ಟು ನಾವು ದೂರದವರಿಗೆ ಫೋನ್ ಮಾಡಿ ಬರುವವರಿಗೆ ಅಲ್ಲಿ ಅನಾಹುತ ಆಗ್ತದೆ. ಹೆಚ್ಚಾಗಿ ಜೀವ ಉಳಿಸುವ ಕೆಲಸ ನಮ್ಮ ಶೌರ್ಯ ಸಮಿತಿಯಿಂದಲೇ ಆಗುವಂಥದ್ದು. ಹಾಗಾಗಿ ಇದು ಹೆಚ್ಚಿನ ಜವಾಬ್ದಾರಿ ತಮ್ಮ ಮೇಲಿದೆ. ಇವತ್ತು ತಮಗೆ ಒಂದು ಟ್ರೇಡ್ ಮಾರ್ಕ್ ಇದೆ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿಯ ಶೌರ್ಯ ಸಮಿತಿಯವರ ಟ್ರೇಡ್ ಮಾರ್ಕ್ ಇದೆ. ಹಾಗಾಗಿ ಹೆಚ್ಚಿನ ಅನುಭವ ಇದ್ದಾಗ ಮಾತ್ರ ನಾವು ಜನರನ್ನ ಜನರಿಗೆ ಹೆಚ್ಚೆಚ್ಚು ಸೇವೆ ನೀಡಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಈ ತರಬೇತಿ ಕಾರ್ಯಕ್ರಮ ಅತ್ಯಂತ ಅವಶ್ಯವಾದದ್ದು.
ಈ ವೇಳೆ ಶೌರ್ಯ ತಂಡದ ಸ್ವಯಂ ಸೇವಕರಿಗೆ ಸಮವಸ್ತ್ರ ಹಾಗೂ ಉಪಕರಣ ವಿತರಿಸಲಾಯಿತು. ಮಂಗಳೂರಿನ ಉಷಾ ಫೈರ್ ಸೇಫ್ಟಿ ಕಂಪನಿಯ ತರಬೇತುದಾರರಾದ ಸಂತೋಷ್ ಪೀಟರ್ ಡಿಸೋಜಾ ಪ್ರಕೃತಿ ವಿಕೋಪ ಸಮಯದಲ್ಲಿ ಕೈಗೊಳ್ಳಬೇಕಾದ ಕ್ರಮದ ಕುರಿತು ಮಾತನಾಡಿದರು. ಯೋಜನೆಯ ಸಹ ತರಬೇತುದಾರರಾದ ದಿನೇಶ್ ಜೈವಂತ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಜಿಲ್ಲಾ ಶೌರ್ಯ ತಂಡದ ಯೋಜನಾಧಿಕಾರಿ ಗಣೇಶ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕಾ ಯೋಜನಾಧಿಕಾರಿ ವಾಸಂತಿ ಆಮೀನ್ ಸ್ವಾಗತಿಸಿದರು. ಮೇಲ್ವಿಚಾರಕಿ ವಿನಯ ವಂದಿಸಿದರು. ಸೇವಾ ಪ್ರತಿನಿಧಿಗಳು, ಶೌರ್ಯ ತಂಡದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಅಗ್ನಿ ಅನಾಹುತ ಸಂಭವಿಸಿದಾಗ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಪ್ರಾತ್ಯಕ್ಷಿಕೆಯ ಮೂಲಕ ಮಾಹಿತಿ ನೀಡಲಾಯಿತು. Nudisiri news desk, Honnavar.